ನಮ್ಮ ಆ, ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಂತ ವಿಜೇಂದ್ರ ಸರ್ ಅವರು ಮತ್ತೆ ನಮ್ಮ ಉತ್ತರ ಕ್ಷೇತ್ರದ ಎಂ ಪಿ ಅವರಾದಂತ ಶೋಭಾ ಕರಂದ್ಲಾಜೆ ಮೇಡಮ್ ಅವರು, ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ಎಲ್ಲ ಕ್ಷೇತ್ರದ ಎಲ್ಲ ಮುಖಂಡರು, ಮಹಿಳಾ ಮುಖಂಡರು ಸೇರಿ ಇವತ್ತು ಅಜಾತಶತ್ರು ನಮ್ಮ ಆ, ಭಾರತ ಕಂಡ ಅತ್ಯಂತ ಜನಪ್ರಿಯ ಪ್ರಧಾನಮಂತ್ರಿಗಳು ವಾಜಪೇಯಿ ಅವರ ಆ, ಜನ್ಮ ಶತಾಬ್ದಿ ದಿನ ಮತ್ತೆ ನಮ್ಮ ಆ, ಅಧ್ಯಕ್ಷರಾಗಿ ಸ್ವೀಕಾರವನ್ನು ಮಾಡಿದಂತ ನಮ್ಮ doctor Nagendra sir, general secretary ಆದಂತ ಅವಿನ್ ಆರಾಧ್ಯ ಸರ್ ಮತ್ತೆ ನಿಸರ್ಗ ಜಗದೀಶ್ ಸರ್ ಅವರ ಒಂದು ಅಧಿಕಾರದ ನಾವು ನಮ್ಮ ಕ್ಷೇತ್ರ ಜನತೆಗೆ ಪರಿಚಯ ಮಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತೊಂದು ಸಭೆಯನ್ನು ಕರೆದಿರುವಂತದ್ದು. ಮತ್ತೆ ಕ್ರಿಸ್ಮಸ್ ದಿನಾಚರಣೆ ಮತ್ತೆ ಹೊಸ ವರ್ಷದ ಆಚರಣೆ ಸಂದರ್ಭದಲ್ಲಿ ಎಲ್ಲರೂ ನಮ್ಮ ಮುಖಂಡರು ಬಂದು ಬ- ನಮ್ಮ ಕಾ- ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತೇಳಿ ಮಹಿಳಾ ಮುಖಂಡರಿಗೆ ಮತ್ತೆ ಮ- ನಮ್ಮ ಮುಖಂಡರಿಗೆ ಎಲ್ಲರಿಗೂ ಕರೆಯನ್ನು ಕೊಟ್ಟಿದ್ವಿ. ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ನಮ್ಮ ಕಾರ್ಯಕರ್ತರು, ಮುಖಂಡರು ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ನಾನು ಕೃತಜ್ಞತೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ನಮ್ಮ ನೆಚ್ಚಿನ ಮಾಜಿ ಪ್ರಧಾನಮಂತ್ರಿಗಳಂತ ಅಜಾತ ಶತ್ರು, ನಮ್ಮ ದೇಶದ ಕಂಡ ಅತ್ಯಂತ ಜನಪ್ರಿಯ ಪ್ರಧಾನಮಂತ್ರಿಗಳು ಅಜಾತ ಶತ್ರು ಅವರ ಆ, ವಾಜಪೇಯಿ ಅವರ ಜನ್ಮ ದಿನಾಚರಣೆ ಬಹಳ ಅರ್ಥಪೂರ್ಣವಾಗಿ ನಾವು ಇವತ್ತು ಆಚರಣೆ ಮಾಡಿದಂಥದ್ದು. ಆ, ಹಲವಾರು ಜನಕ್ಕೆ ವಿಧವಾ ವೇತನ ಕೊಡುವಂಥದ್ದು, ಪೆನ್ಷನ್ ಕೊಡುವಂಥದ್ದು, ಓಲ್ಡ್ ಏಜ್ ಪೆನ್ಷನ್ ಕೊಡುವಂಥದ್ದು, ಮತ್ತೆ ತರಕಾರಿ ವ್ಯಾಪಾರ ಮಾಡುವಂಥ ತಳ್ಳಗಾಡಿಯನ್ನು ಕೊಡುವಂಥದ್ದು. ನಮ್ಮ ಪ್ರಧಾನಮಂತ್ರಿ, ನೆಚ್ಚಿನ ಪ್ರಧಾನಮಂತ್ರಿ, ಮಾಜಿ ಪ್ರಧಾನಮಂತ್ರಿಗಳಂತ ವಾಜಪೇಯಿ ಅವರ ಕನಸಾಗಿತ್ತು ಕಟ್ಟಕಡೆಯ ವ್ಯಕ್ತಿಗೆ ಒಂದು ನಮ್ಮ ಸ- ಸರ್ಕಾರದಲ್ಲಿ ಸಿಗುವಂತ ಸವಲತ್ತು ಆ, ಕಟ್ಟಕಡೆಯ ವ್ಯಕ್ತಿಗೂ ಸಹ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಯೋಜನೆ ಆಗಿತ್ತು. ಆ ಯೋಜನೆಯನ್ನ ಸಾರ್ಥಕ ಪಡುವ ನಿಟ್ಟಿನಲ್ಲಿ ಇವತ್ತು ನಮ್ಮ ಜನಪ್ರಿಯ ಶಾಸಕರು ಆ ಕಾರ್ಯವನ್ನು ರೂಪಿಸಿರುವಂತದ್ದು. ಆ, ನಮ್ಮ- ನಮ್ಮ ಆ, ಅಧ್ಯಕ್ಷರು ಬಹಳ ಚೆನ್ನಾಗಿ ನಮ್ಮ ಶಾಸಕರ ಬಗ್ಗೆ ಮಾತಾಡಿದ್ರು. ಅವ್ರಿಗೂ ಸಹ ನಾನು ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಮಂಡಲ ಅಧ್ಯಕ್ಷರು ಪದಗ್ರಹಣ ಶುಭಾಶಯ ಹೇಳ್ಬಿಟ್ರು.
ನಮ್ಮ ಡಾಕ್ಟರ್ ನಾಗೇಂದ್ರ ಸರ್ ಮತ್ತೆ ಜನರಲ್ ಸೆಕ್ರೆಟರಿ ಆದಂತ ಅವಿನಾರಾಧ್ಯ ಸರ್, ನಿಸರ್ಗ ಜಗದೀಶ್ ಸರ್ ಯಾವಾಗಲೂ ಸಹ ನಮ್ಮ ಜೊತೆಲಿ ಇರುವಂತವ್ರು. ಯಾವಾಗ್ಲೂ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡುವಂತ ನಮ್ಮ ಕ್ಷೇತ್ರದಲ್ಲಿ ಎಲ್ಲೇ ಕಾರ್ಯಕ್ರಮ ಆಗ್ಲಿ, ಎಲ್ಲೇ ಒಂದು ಆ, ಆ, ಕಾಮ ಕಾಮಗಾರಿಗಳಾಗ್ಲಿ, ಅಲ್ಲೂ ಖುದ್ದು ನಿಂತು ಕೆಲಸವನ್ನ ಮಾಡುವಂತವ್ರು. ಇನ್ನೂ ಬಹ ಇನ್ನೂ ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡುವಂತ ಶಕ್ತಿ ಅವ್ರಿಗಿದೆ. ನಮ್ಮ ಶೇಷ ಶಾಸಕರ ಒಂದು ಒತ್ತಾಸನು ಸಹ ಇದೆ, ಅವರ ಪ್ರೋತ್ಸಾಹವನ್ನು ಸಾಕಷ್ಟಿದೆ. ಹಾಗಾಗಿ ಏನೇ ಕೆಲಸಗಳಿದ್ರು ಸಹ ನಾವು ಅದನ್ನ ಅವ್ರ ಜೊತೆಗೂಡಿ ಮಾಡ್- ಮಾಡ್ಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತೀವಿ. ನಮ್ಮ ಶಾಸಕರು ಕರೆ ಕೊಟ್ಟಿದ್ದಾರೆ. ಹನ್ನೆರಡು ನಮ್ಮ ಏನು ಗ್ರೇಟರ್ ಬೆಂಗಳೂರು ಬ- ಪ್ರಾಧಿಕಾರ ಆಗಿದೆ ಇವತ್ತು. ಆ ಪ್ರಾಧಿಕಾರದಲ್ಲಿ ಹನ್ನೆರಡು ವಾರ್ಡ್ ಬರ್ತಾರೆ ನಮ್ಮ ಕ್ಷೇತ್ರಕ್ಕೆ. ಹನ್ನೆರಡರಲ್ಲಿ ಹನ್ನೆರಡನ್ನು ಗೆಲ್ಲುವಂತ ಕೆಲಸವನ್ನ ನಾವು ನಾವು ನಮ್ಮ ಅಧ್ಯಕ್ಷರು, ನಮ್ಮ ಎಲ್ಲ ಮುಖಂಡರು, ಮಹಿಳಾ ಮುಖಂಡರು ಸೇರಿ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಆ, ಮುಂದಿನ ಗ್ರೇಟರ್ ಬೆಂಗಳೂರು ಚುನಾವಣೆ ಬಂದ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರ ಒಂದು ಇತಿಹಾಸ ಸೃಷ್ಟಿಸುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಶಾಸಕರಾದಂಥ ಗೋಪಾಲಣ್ಣವರು ನಮ್ಗೆ ತೋರಿದಂತ ಅದೊಂದು ಗೌರವ ಅಂತ ನಾನು ಭಾವಿಸ್ತೇನೆ. ಅದು ಜವಾಬ್ದಾರಿಯ ರೂಪದಲ್ಲಿ ತೆಗೆದುಕೊಂಡು ಅತ್ಯಂತ ಜವಾಬ್ದಾರಿಯುತವಾಗಿ ಮಹಾಲಕ್ಷ್ಮಿ ಲೇಔಟ್ ಮಂಡಲದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತೇನೆ. ಅದು ರಾಜಕೀಯವನ್ನ ಅವರು ಅಧಿಕಾರವಾಗಿ ಉಪಯೋಗಿಸ್ಲಿಲ್ಲ, ರಾಜಕೀಯವನ್ನ ಸೇವೆಯಾಗಿ ಉಪಯೋಗಿಸಿದ್ರು. ಅವರ ತೋರಿಸಿದಂತ ದಾರಿನಲ್ಲೇ ನಾವು ಮುಂದೆ ನಡೀತೀವಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಆ, ಹೊಸ ವರ್ಷದ ಶುಭಾಶಯಗಳು. ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರಕ್ಕೆ ಈ ದಿನ ಒಂದು ಆ, ಅಜಾತಶತ್ರು ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂತಹ ಅಟಲ್ಜಿ ಅಂತ ಕರೆಯೋದಂತ ಆ, ಸುಶೀ ಸುಶಾಸನ ದಿನಾಚರಣೆ ಅಂಗವಾಗಿ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ನೆಚ್ಚಿನ ಶಾಸಕರು ಮಾಜಿ ಮಂತ್ರಿಗಳಾದಂತಹ ಗೋಪಾಲನವರ ಒಂದು ಅಧ್ಯಕ್ಷತೆಯಲ್ಲಿ ಈ ದಿನ ಬಹಳ ವಿಶೇಷವಾಗಿ ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮನ ನಮ್ಮ ಗೋಪಾಲನವರು ಆಯೋಜನೆ ಮಾಡಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ಆ ಶಿಕಾರಿಪುರದ ಶಾಸಕರು ಹಾಗೂ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರಣ್ಣನವರು ಕೂಡ ಬಂದಿದ್ರು. ಆ, ಬಹಳ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ. ಕೇಂದ್ರ ಸಚಿವೆಯಾದಂತಹ ಕುಮಾರಿ ಶೋಭಾ ಕರಂದ್ಲಾಜೆ ಮೇಡಮ್ ಅವರಾಗಿರ್ಬೋದು, ಹಾಗೆ ಮಾಜಿ ಬಿ ಬಿ ಎಂ ಪಿಯ ಉಪಮಹಾಪೌರರಾಗಿದ್ದ ಹೇಮಕ್ಕನವರಾಗಿರ್ಬೋದು, ಜಿಲ್ಲಾಧ್ಯಕ್ಷರಾದ ಹರೀಶನವರಾಗಿರ್ಬೋದು, ಬಾಬಣ್ಣವರಾಗಿರ್ಬೋದು, ಹೀಗೆ ಎಲ್ಲ ಪ್ರಮುಖರ ಮತ್ತೆ ಕ್ಷೇತ್ರದ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ಹಾಗೆ ಆ ನಮ್ಮ ಮಹಿಳಾ ಆ, ಮಹಿಳಾ ಒಂದು ಮೋರ್ಚಾದ ಯುವ ಮೋರ್ಚಾ ಆಗಿರ್ಬೋದು, ರೈತ ಮೋರ್ಚಾ, S C Morcha, S T Morcha, minority Morcha, ಹೀಗೆ ಎಲ್ಲ ಮೋರ್ಚಾದ ಅಧ್ಯಕ್ಷ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಬಹಳ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಈ ದಿನ ನಡೀತು. ವಿಶೇಷವಾದಂಗೆ ಈ ಒಂದು ಪದಗ್ರಹಣ ಕಾರ್ಯಕ್ರಮ ಮಂಡಲದ ನೂತನ ಅಧ್ಯಕ್ಷರಾದಂತಹ ಡಾಕ್ಟರ್ ನಾಗೇಂದ್ರ ಅವರು ಒಂದು ಮಂಡಲದ ಒಂದು ಪಕ್ಷದ ಜವಾಬ್ದಾರಿನ ಈ ದಿನ ತಗೊಂಡ್ರು. ಆ ನಾನು ನಾನು ಹಾಗೆ ನನ್ನ ಸ್ನೇಹಿತ ಅವಿನ್ ಆರಾಧ್ಯವರು ಕೂಡ ಪ್ರಧಾನ ಕಾರ್ಯದರ್ಶಿಯಾಗಿ ಒಂದು ಜವಾಬ್ದಾರಿನ ಪಕ್ಷದ ಈ ಒಂದು ಮಂಡಲದಲ್ಲಿ ತಗೊಂಡಿದ್ದಾರೆ. ಆ ಇದಕ್ಕೆ ನಮ್ಮ ಬಹಳ ಹೆಮ್ಮೆ ಪಡುವಂತ ವಿಚಾರ ಏನಂತ ಹೇಳಿದ್ರೆ, ಆ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಕೂಡ ಬಂದು ಆ ಒಂದು ನಮ್ಮ ಸಂಘಟನಾತ್ಮಕವಾಗಿ ವಿಚಾರವಾಗಿ ನಮ್ಮ ಹಾರೈಸಿದ್ದಾರೆ. ಮುಂದಿನ ದಿನಗಳಲ್ಲಿ ಹಿರಿಯರ ಮಾರ್ಗದರ್ಶನ, ಪಕ್ಷದ ಎಲ್ಲ ಕಾರ್ಯಕರ್ತರ ಪರವಾಗಿ ಜೊತೆಯಾಗಿ ನಿಂತು ಮುಂದಿನ ಬರುವಂತ ಎಲ್ಲ ಚುನಾವಣೆ ಆಗಿರ್ಬೋದು, ಎಲ್ಲ ಚುನಾವಣೆಗಳು ಪಕ್ಷ ಸಂಘಟನೆಯಲ್ಲಿ ನಾವು ಒತ್ತು ಕೊಟ್ಟು ಈ ಕ್ಷೇತ್ರದಲ್ಲಿ ಅತ್ಯಂತ ಈಗಾಗಲೇ ಗಟ್ಟಿಯಾಗಿ ಬಿಜೆಪಿ ಗೋಪಾಲ್ ಅವರ ಅಧ್ಯಕ್ಷತೆಯಲ್ಲಿ ಇದೆ. ಇನ್ನು ಮುಂದೆನೂ ಕೂಡ ಅತಿ ಹೆಚ್ಚು ಗಟ್ಟಿತನದಿಂದ ಈ ಸಂಘಟನಾತ್ಮಕವಾಗಿ ನಾವು ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಎಲ್ಲರ ಮಾರ್ಗದರ್ಶನ ಕೂಡ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನಾಡಿನ ನಾಡಿನ ಸಮಸ್ತ ಜನತೆಗೆ ಹಾಗೂ ಕ್ಷೇತ್ರದ ಪ್ರತಿಯೊಬ್ಬರಿಗೂ ಕೂಡ ಆ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ, ಈ ಹೊಸ ವರ್ಷ ಎಲ್ಲರ ಮುಖದಲ್ಲಿ ಮಂದಹಾಸ ಮೂಡಲಿ, ಕಾಲ ಕಾಲಕ್ಕೆ ಒಳ್ಳೆಯ ಮಳೆ ಬೆಳೆ ಆಗಿ ರೈತರ ಮುಖದಲ್ಲಿ ಮಂದಹಾಸ ಮೂಡುವಂತಹ ಶಕ್ತಿ ಇರಲಿ. ಈ ಕ್ಷೇತ್ರದ ಪ್ರತಿಯೊಬ್ಬ ಆ ಕುಟುಂಬಕ್ಕೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಈ ದಿನ.